ಇತ್ತೀಚಿನ ದಿನಗಳಲ್ಲಿ ಬಹಳ ತಾಯಂದಿರು ಬರುವಾಗ ಅವ್ರ ಶುಗರ್ ಹೆಚ್ಚಿರುತ್ತೆ. ಈಗ ನಾವು ಹೀಗೆ ಒಂದು ಶುಗರ್ ಚೆಕ್ ಮಾಡಿದ್ರೆ ಒಂದು ಅಂದಾಜಿನ ಪ್ರಕಾರ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಜನಕ್ಕೆ ಮೊದಲನೇ ಗರ್ಭದಲ್ಲಿ ಶುಗರ್ ತೋರಿಸುತ್ತೆ. ಬಹಳ ಜನ ಭಯಭೀತರಾಗ್ತಾರೆ, ಶುಗರ್ ಇದೆಯಾ ಡಾಕ್ಟ್ರೇ, ಮತ್ತೆ ಹೇಗಾಗುತ್ತೆ ನಮ್ಗೆ ಮುಂದೆ? ಆ ಭಯ ಅಗತ್ಯ ಇಲ್ಲ. ಖಂಡಿತವಾಗೂ ಶುಗರ್ ಇರೋರು ಅವರು ಬೇರೆಯವ್ರ ತರನೇ ತಾಯಂದಿರಾಗ್ಬೋದು, ಆರೋಗ್ಯವಂತ ಮಗುವನ್ನು ಪಡೆಯಬಹುದು. ಆದ್ರೆ ಸಾಮಾನ್ಯವಾಗಿ ಗರ್ಭಿಣಿಯರಲ್ಲಿ ಕಾಣಿಸುವಂತ ಶುಗರ್ಗೆ ಗೆಸ್ಟೇಷನಲ್ ಡಯಾಬಿಟಿಸ್ ಮೆಲೈಟಿಸ್ ಅಂತ ಹೇಳ್ತೇವೆ, ಜಿ ಡಿ ಎಂ ಅಂತ. ಇಪ್ಪತ್ತೆಂಟು ವಾರದ ನಂತರ ಇದು ಪ್ರಾರಂಭ ಆಗುತ್ತೆ. ಇದರಿಂದ ಅನೇಕ ರೀತಿಯ ಕಾಂಪ್ಲಿಕೇಶನ್ ಆಗ್ಬೋದು. ಕೆಲವರಿಗೆ ತುಂಬಾ ದೊಡ್ಡ ಮಗು, ಮ್ಯಾಕ್ರೋಸೋಮಿಕ್ ಬೇಬಿ ಅಂತ ಹೇಳ್ತೇವೆ ನಾವು, ನಾಲ್ಕು ಕೆಜಿ, ನಾಲ್ಕು ಕಾಲು ಕೆಜಿ. ಇನ್ನು ಕೆಲವರಿಗೆ ಹೊಟ್ಟೆ ಒಳಗಡೆಗೆ ತುಂಬಾ ನೀರು ತುಂಬೋದು, ಅದಕ್ಕೆ ಹೈಡ್ರಾಮ್ನಿಯಸ್ ಅಂತ ಹೇಳ್ತೀವಿ. ಐದು ಲೀಟರ್ ಆರು ಲೀಟರ್ ನೀರು ತುಂಬಿಕೊಳ್ಳುತ್ತೆ. ಇನ್ನು ಕೆಲವರಿಗೆ ರಕ್ತಸ್ರಾವ ಆಗ್ಬೋದು, ಹೆರಿಗೆ ಪೂರ್ವದಲ್ಲಿ ಆಂಟಿಪಾರ್ಟಮ್ ಹೆಮರೇಜ್ ಅಂತ ಹೇಳ್ತೀವಿ. ತುಂಬಾ ನೀರು ತುಂಬಿದಾಗ ಆ ಪ್ಲೆಸೆಂಟಾ ವಾರ ಅಂತ ನಾವೇನ್ ಹೇಳ್ತೀವಿ, ಅದು ಮೊದಲೇ ಸಪರೇಟ್ ಆಗ್ಬೋದು. ಶುಗರ್ ಮತ್ತು ಪ್ರೆಗ್ನೆನ್ಸಿ ಇರೋರಿಗೆ ಬೇರೆ ಬೇರೆ ರೀತಿಯ ಕಾಂಪ್ಲಿಕೇಶನ್ಗಳಾಗ್ಬೋದು. ಕೆಲವರಿಗೆ ಡಾಕ್ಟ್ರು ಸಂಜೆ ಐದು ಗಂಟೆ ನೋಡಿರ್ತಾರೆ, ಆರು ಗಂಟೆಗೆ ಮಗು ಹೊಟ್ಟೆಯೊಳಗೆ ತೀರೋಗಿದ್ದು ಇದೆ, ಸಡನ್ ಐಯುಡಿಸ್. ಇವೆಲ್ಲ ಕಾಂಪ್ಲಿಕೇಶನ್ ನ ತಡೆಗಟ್ಟಬೇಕು ಅಂದ್ರೆ ಭಯ ಪಟ್ಕೋಬಾರ್ದು. ಡಾಕ್ಟರ್ ಹತ್ರ ರೆಗ್ಯುಲರ್ ಚೆಕಪ್ ಮಾಡಿಸ್ಬೇಕು, ಶುಗರ್ ಕಂಟ್ರೋಲ್ ಅಲ್ಲಿ ಇರಬೇಕು. ಮೊದಲನೇದಾಗಿ ಆಹಾರದಲ್ಲಿ ಸಕ್ಕರೆ ಮತ್ತು ಸಿಹಿ ಪದಾರ್ಥಗಳನ್ನು ಕಮ್ಮಿ ಮಾಡಬೇಕು. ಎರಡನೇದಾಗಿ ಅಗತ್ಯ ಇದ್ರೆ ಟ್ಯಾಬ್ಲೆಟ್ ಅನ್ನು ಕೊಡ್ತಾರೆ, ಮೆಟ್ಫಾರ್ಮಿನ್ ಟ್ಯಾಬ್ಲೆಟ್ ಅನ್ನು ಕೊಡ್ತಾರೆ. ಅದರಲ್ಲೂ ಕಮ್ಮಿ ಆಗ್ಲಿಲ್ಲ ಅಂದ್ರೆ ಇನ್ಸುಲಿನ್ ಇಂಜೆಕ್ಷನ್ ಕೊಡ್ತಾರೆ. ಅದರಿಂದಾಗಿ sugar level throughout pregnancy control ಅಲ್ಲಿ ಇರುತ್ತೆ. ಹೀಗಾಗಿ ಭಯ ಬೇಡ, ಧೈರ್ಯವಾಗಿ ಗರ್ಭಿಣಿ ಆಗ್ಬೋದು. ಶುಗರ್ ಅನ್ನು ಕಂಟ್ರೋಲ್ ಮಾಡೋದಕ್ಕೆ ನಿಮ್ಮ ವೈದ್ಯರ ಸಲಹೆ ಮತ್ತು ಸಂಪರ್ಕದ ಮೇರೆಗೆ ಮಾತ್ರೆಯನ್ನು ಅಥವಾ ಇನ್ಸುಲಿನ್ ಅನ್ನು ತೆಗೆದುಕೊಳ್ಬಹುದು. ಬೇರೆ ಏನಾದ್ರೂ ಕಾಂಪ್ಲಿಕೇಶನ್ ಆದ್ರೆ ಡಾಕ್ಟರ್ಗಳು ಕೂಡಲೇ ಹೇಳ್ತಾರೆ. ಇನ್ನು ಕೆಲವರಿಗೆ ಅವಧಿ ಪೂರ್ವದಲ್ಲೇ ನಾವು ಹೆರಿಗೆಯನ್ನು ಮಾಡಿಸ್ಬೇಕಾಗ್ಬೋದು. ಆವಾಗ ಮಗು ಕೂಡ ಕೆಲವು ಸರಿ ಸಮಸ್ಯೆ ಆಗುತ್ತೆ, ಉಸಿರಾಟದ ತೊಂದರೆ ಆಗುತ್ತೆ. ಅದಕ್ಕೆ ರೆಸ್ಪಿರೇಟರಿ ಡಿಸ್ಟ್ರೆಸ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಇದೆಲ್ಲವುದನ್ನು ಸರಿಯಾಗಿ ಮಾಹಿತಿ ಪಡ್ಕೊಂಡು ಸರಿಯಾದ ವೈದ್ಯರ ಹತ್ರ ಹೋದ್ರೆ ಯಾವುದೇ ಭಯ ಇಲ್ಲದಿದ್ದೆ ನೀವು ತಾಯಿಯ. ಇದಕ್ಕೆ ಮತ್ತೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದ್ರೆ ನೀವು ನಮ್ಮನ್ನು ಫಾಲೋ ಮಾಡ್ಬೋದು.